ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.
ಬಿಜಾಪುರ ಜಿಲ್ಲೆಯ ಜಂಬಗಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಸಂತೆ ವ್ಯಾಪಾರ ಬಗ್ಗೆ ಜಾಗೃತಿ ಮೂಡಿಸಿದರು. ಶಾಲೆಯ ಮುಖ್ಯೋಪಾಧ್ಯಾಯ ಮಾತನಾಡಿ, ಮಕ್ಕಳಿಗೆ ಕೇವಲ ವಾರ ಒಂದೇ ಮುಖ್ಯವಲ್ಲ, ಅವರಿಗೆ ಜೀವನದಲ್ಲಿ ಹೇಗೆ ಬದುಕಬೇಕು, ರೈತರ ಕಷ್ಟಗಳು, ವ್ಯಾಪಾರ ವಹಿವಾಟು, ಆರೋಗ್ಯದ ಮೌಲ್ಯವೆಷ್ಟು, ದುಡ್ಡಿನ ಮೌಲ್ಯವೆಷ್ಟು, ಮುಂದಿನ ಭವಿಷ್ಯದ ಮಕ್ಕಳಲ್ಲಿ ಇದು ತುಂಬ ಅತ್ಯವಶ್ಯಕ. ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು. ಸರ್ಕಾರ ಇದರ ಬಗ್ಗೆ ಮಹತ್ವದ ಕಾಳಜಿ ವಹಿಸಬೇಕು. ಏಕೆಂದರೆ ದೇಶದ ಬೆನ್ನೆಲುಬು ರೈತ ಎಂಬುದರ ಬಗ್ಗೆ ಜಾಗೃತಿ ಮೂಡಿಸಲು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರು ಮತ್ತು ಎ ಸಿ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಸದಸ್ಯರು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. News bureau Mahesh Meti.
ಬರ್ರಿ.
ಸರಿ.
ಬರ್ರಿ.